ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಇಂದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಏನು, ವಿನ್ ಆಗಿದ್ಯಾರು, ನಾಮಿನೇಷನ್ ಟಾಸ್ಕಲ್ಲಿ ಆಗಿದ್ದೇನು, ಬಿಗ್ ಟ್ವಿಸ್ಟ್ ಏನು, ಎಲಿಮಿನೇಷನ್ ಏನಾಗುತ್ತೆ ಆ್ಯಂಡ್ ಉತ್ತಮ ಕಳಪೆ ಯಾರು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ಟಾಸ್ಕ್ ಏನಪ್ಪ ಅಂದರೆ, ಬಾಯಿಗೆ ಲಿಪ್ಸ್ಟಿಕ್ ಹಾಕಿ ವೈಟ್ ಬೋರ್ಡ್ ಮೇಲೆ ಯಾರು ಹೈಯೆಸ್ಟ್ ಪ್ರಿಂಟ್ ಹಾಕ್ತಾರೋ ಅವರು ವಿನ್ನರ್. ಈ ಟಾಸ್ಕ್ನ ಹನುಮಂತ, ಧನ್ರಾಜ್ ಆ್ಯಂಡ್ ಚೈತ್ರ ಆಡ್ತಾರೆ. ಅಕಾರ್ಡಿಂಗ್ ಟು ವಿಜುವಲ್ ಫುಟೇಜ್ ನೋಡಿದರೆ ಚೈತ್ರ ಆ್ಯಂಡ್ ಹನುಮಂತ ಸೆಲೆಕ್ಟ್ ಆಗಿದ್ದಾರೆ. ಇದಾದಮೇಲೆ ಚೈತ್ರ, ಹನುಮಂತ ಆ್ಯಂಡ್ ಧನ್ರಾಜ್ ಫ್ಯಾಮಿಲಿಯವರು ಬಿಗ್ ಬಾಸ್ ಮನೆಯಿಂದ ಹೊರಡ್ತಾರೆ. ನೆಕ್ಸ್ಟ್ ನಾಮಿನೇಷನ್ ಟಾಸ್ಕ್ ನಡೆಯುತ್ತೆ. ರಜತ್, ಹನುಮಂತ, ಚೈತ್ರ, ಮೋಕ್ಷಿತಾ, ಮಂಜು ಆ್ಯಂಡ್ ಗೌತಮಿ ನಾಮಿನೇಟ್ ಆಗಿದ್ದಾರೆ. ಕ್ಯಾಪ್ಟನ್ ಭವ್ಯ, ತ್ರಿವಿಕ್ರಮ್ ಆ್ಯಂಡ್ ಧನ್ರಾಜ್ ನಾಮಿನೇಟ್ ಆಗಿಲ್ಲ. ಬಿಗ್ ಟ್ವಿಸ್ಟ್ ಏನಪ್ಪ ಅಂದರೆ, ಈ ವೀಕ್ ಫ್ಯಾಮಿಲಿ ರೌಂಡ್ ಆಗಿದ್ರಿಂದ ಯಾರನ್ನೂ ಎಲಿಮಿನೇಟ್ ಮಾಡಲ್ಲ. ಇದಕ್ಕೆ ಸಿಕ್ಕಿರೋ ಹಿಂಟ್ ಏನಪ್ಪ ಅಂದರೆ, ನಾಳೆ ವೀಕೆಂಡ್ ಎಪಿಸೋಡ್ ಟೆಲಿಕಾಸ್ಟ್ ಆಗುತ್ತೆ. ಅಂದರೆ ಇವತ್ತು ಶೂಟಿಂಗ್ ಆಗ್ತಿರುತ್ತೆ, ಬಟ್ ವೋಟಿಂಗ್ ಪೋಲ್ ಇನ್ನೂ ಓಪನ್ ಆಗಿಲ್ಲ. ಈ ವಾರ ಕಳಪೆ ಯಾವ ಕಂಟೆಸ್ಟೆಂಟ್ಗೂ ಸಿಗಲ್ಲ. ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೂ ಉತ್ತಮ ಅಂತ ಹೇಳ್ತಾರೆ. ಫೈನಲಿ ಕ್ಯಾಪ್ಟನ್ಸಿ ಟಾಸ್ಕ್ ಇವತ್ತು ಆಡ್ತಾರೆ. ಟಾಸ್ಕ್ಗೆ ಸೆಲೆಕ್ಟ್ ಆಗಿರೋ ತ್ರಿವಿಕ್ರಮ್, ರಜತ್, ಮಂಜು, ಗೌತಮಿ, ಹನುಮಂತ ಆ್ಯಂಡ್ ಚೈತ್ರ ಇವರಲ್ಲಿ ಯಾರ್ಯಾರಿಗೆ ಟಫ್ ಫೈಟ್ ಬೀಳುತ್ತೆ ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.